12 ಎಕರೆನೂ ಸಾವಯವ ಮಾಡೋಕೆ ಹೋಗಿ ಎಡವಟ್ಟು ಮಾಡಿಕೊಂಡು ನೋವುಗಳನ್ನ ತಿಂದೆ. ದಯವಿಟ್ಟು ಅದೇನೇನೋ ಮಾಡೋಕೆ ಹೋಗ್ಬೇಡಿ. ಹಂತ ಹಂತವಾಗಿ ಹೋಗೋದು ಸಾವಯವ ಕೃಷಿ ಅಂತಂದ್ರೆ ಫಸ್ಟು 1 ಎಕರೆ ಅಥವಾ 2 ಎಕರೆ ಅಥವಾ 3 ಎಕರೆ ಆ ಥರ ಹೋಗಿ, ನಾನು 12 ಎಕರೆನೂ ಒಂದೇ ಸಲ ಸಾವಯವ ಮಾಡೋಕೆ ಹೋಗ್ಲಿಕ್ಕೆ ನಾನು ಲಾಸ್ ಮಾಡ್ಕೊಂಡೆ. ಅದು ಯಾರೂ ಮಾಡ್ಕೊಳ್ಳೋಬೇಡಿ ದಯಮಾಡಿ. ಸಾವಯವ ಕೃಷಿಕರು ಬರಬೇಕು ಅನ್ನಂಗಿದ್ರೆ ನನ್ನ ಕಡೆಯಿಂದ ಸಜೆಷನ್ ಏನಂತಂದ್ರೆ, ಫಸ್ಟು ಅರ್ಧ ಎಕರೆ, ಅರ್ಧ ಎಕರೆನಲ್ಲಿ ನಾವು ತಿನ್ನುವಂಥದ್ದು ಫಸ್ಟ್ ನಾವು ತಿನ್ನುವಂಥದ್ದನ್ನ ಬೆಳೆದು ಅದರಲ್ಲಿ ನಾವು ಗುಣಮಟ್ಟ ನೋಡಿ, ಅನಂತರ ಅಕ್ಕಪಕ್ಕ ಗ್ರಾಮಗಳು, ಅನಂತರ ಮುಂದೆ ಇಂಥ ರೈತ ಸಂತೆಗಳು, ಇಂಥ ಮೇಳಗಳಿಗೆ ಕೊಡ್ಬೇಕಂದ್ರೆ ಮಿನಿಮಮ್ ಒಂದು 3 ಎಕರೆ ಏನಾದರೂ ಸಾವಯವ ಕೃಷಿ ಬೇಕಾಗ್ತದೆ.
ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ತಮ್ಮ ಪರಿಚಯ ಮಾಡಿಕೊಡಿ ಸರ್.
ಸರ್, ನನ್ನ ಹೆಸರು ಸುಪ್ರೀತ್, ಪಿರಿಯಾಪಟ್ಟಣ, ಹಾರನಹಳ್ಳಿ ಹೋಬಳಿ, ಅಡಗೂರು ವಿಲೇಜ್ ನಂದು.
Okay sir.
ನಾನು ಆ್ಯಕ್ಚುಲಿ ಗೆಡ್ಡೆ ಗೆಣಸು ಬೆಳೆಗಾರ ಸರ್.
ಹಾಂ ಸರ್.
ನಾನೊಂದು 150 ವೆರೈಟೀಸ್ ಟ್ಯೂಬರ್ಸ್ ಕ್ರಾಪ್ನ ಅಭಿವೃದ್ಧಿ ಮಾಡಿದ್ದೀನಿ.
ಓಕೆ
ಅದರೊಟ್ಟಿನಲ್ಲಿ ಈ ಒಂದು ಮೇಳಕ್ಕೆ, ಮೈಸೂರು ಮೇಳಕ್ಕೆ ನಾನೊಂದು 60 ವೆರೈಟಿ ಗೆಡ್ಡೆ ಗೆಣಸನ್ನು ಪ್ರೆಸೆಂಟ್ ಮಾಡಿದ್ದೀನಿ.
ಓಕೆ ಸರ್, ಇಲ್ಲಿ ಯಾವ್ಯಾವ ಥರದ್ದು ಇದೆ ಅಂತ ತಿಳಿಸ್ಕೊಡ್ತೀರಾ ಸರ್?
ಇದು ಮರಗೆಣಸು.
ಇದು ಮರಗೆಣಸು.
ಹೌದು.
ಓಕೆ ಸರ್, ಇದ್ರದ್ದು ಏನು ಬೆನಿಫಿಟ್ಟು ಸರ್?
ಇದು ಬಂದು ಇದು ಹೆಚ್ಚು ಮರಗೆಣಸಲ್ಲಿ ಇದು ಮೊಳೆ ಕಾಯಿಲೆ ಅವರೆಲ್ಲ ಜಾಸ್ತಿ ಉಪಯೋಗಿಸ್ತಾರೆ ಇದನ್ನ.
ಹಾಂ ಹಾಂ ಹಾಂ
ಮೊಳೆ ಕಾಯಿಲೆ ಅಂತ ಹೇಳ್ತಾರಲ್ಲ, ಅದರೆಲ್ಲ ಜಾಸ್ತಿ ತಿಂತಾರೆ ಇದನ್ನ.
ಓಕೆ ಸರ್.
ತುಂಬ ಫಾಸ್ಟ್ ಆಗಿ ಹೋಗ್ತಾ ಇದೆ ಸರ್ ಇದು.
ಓಕೆ.
ಮತ್ತೆ ನಮ್ಮ ಮೈಸೂರು ಭಾಗದಲ್ಲಿ ಇದು ಒಂದು ಟಾಪ್, ಇದನ್ನ ಇಂಗ್ಲೀಷ್ ಟಾಪಿಯೋಗ ಅಂತ ಹೇಳ್ತಾರೆ.
ಹಾಂ ಸರ್.
ಇದೊಂದು ಒಳ್ಳೆ ಡಿಮ್ಯಾಂಡ್ ಇದೆ ಸರ್ ತುಂಬ. ಈಗ ಅದೇ ನನಗೆ ಸುಮಾರು ಒಂದು 50 ಕಿಲೋ ಖಾಲಿ ಆಗಿದೆ.
ಓಕೆ ಸರ್, ಪರ್ ಕೆಜಿ ಏನು ಕೊಡ್ತಾ ಇದ್ದೀರಾ ಸರ್ ಇಲ್ಲಿ?
50 ರೂಪಾಯಿ.
50 ರೂಪಾಯಿ ಕೆಜಿ ಏನು ಕೊಡ್ತಾ ಇದ್ದೀರಾ ಸರ್. ಬೇರೆ ಸರ್?
ಬೇರೆ ಇದು ಅರ್ಬಿ ಅಂತ ಹೇಳಿ, ಇದಕ್ಕೆ ನಮ್ಮಲ್ಲಿ ಹಾಲು ಕೆಸು ಅಂತ ಹೇಳ್ತೀವಿ. ಇದು ಕೂಡ ಒಳ್ಳೆ ಗೆಡ್ಡೆ. ಸೊ ಇದು ಅಷ್ಟು ಹೋಗಿಲ್ಲ ನನ್ನಲ್ಲಿ ಇವತ್ತು, ಏನಂತ ಗೊತ್ತಿಲ್ಲ.
ಹಾಂ ಸರ್. ಹಾಂ.
ಬಟ್ ಆದ್ರೂ ಇದು ಇಲ್ಲ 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 ಸರ್, ಇದೆಲ್ಲ ಹಾಗೆ ತಿಂದ್ಬಿಟ್ರೆ ಕಷ್ಟ ಇದೆ ಸರ್.
ಓಕೆ ಸರ್, ಇದನ್ನೆಲ್ಲ ನಾವು ಡೈರೆಕ್ಟ್ ಹಂಗೆ ತಿನ್ಕೋಬೋದಾ ಅಥವಾ ಬೇಯಿಸ್ಕೊಂಡು? ಹಾಂ
ಇದೆಲ್ಲ ಒಂಥರ ತುರಿ ಇರುತ್ತೆ, ತುರಿ ನೀರು ಅಂತ ಇರುತ್ತೆ.
ಹಾಂ
ಹಾಗಾಗಿ ಇದು ಇಲ್ಲ, ಇವೆಲ್ಲ ಪ್ರೋಸೆಸಿಂಗ್ ಇದೆ ಸರ್. ಇದೆಲ್ಲ ತಿಳ್ಕೊಂಡು ಮಾಡ್ಬೇಕು.
ಹ್ಞೂ
ಇದೆಲ್ಲ ಅಡುಗೆ ತಿಳ್ಕೊಂಡಿಲ್ಲ ಅಂದ್ರೆ ಹಾಳಾಗುತ್ತೆ.
ಓಕೆ ಸರ್.
ಇದ್ರ ಬಗ್ಗೆ ತಿಳ್ಕೊಂಡಿಲ್ಲ ಅಂದ್ರೆ ಅಡುಗೆ ಕೆಡಿಸ್ಕೊಳ್ತಾರೆ. ಆಮೇಲೆ ಇದ್ರ ವಿಚಾರವಾಗಿ ಬರೋದು ಬಿಟ್ಕೊಡ್ತಾರೆ ಸರ್.
ಹಾಂ ಮೇಡಮ್, ಏನು ಬೇಕಿತ್ತು ಮೇಡಮ್?
ಇದು ಏನಕ್ಕೆ ಯೂಸ್ ಮಾಡ್ತಾರೆ?
ಮೇಡಮ್, ನವಣೆ ನವಣೆ ಅಂತ ಹೇಳಿ ಯಾರೋ ಸ್ನೇಹಿತರು ತಂದಿಟ್ರು.
ನವಣೆ ಅಂತನಾ ಇದು?
ಇದು ಕಾಳು ಮೆಣಸು, ಕಾಳು ಮೆಣಸು.
ಅದು ಗೊತ್ತು, ಇದು ಗೊತ್ತು, ಬಟ್ ಇದು
ಹಾ, ಇದು ಸಿರಿಧಾನ್ಯ.
ಮಿಲೆಟ್ ಮೇಡಮ್, ಅದು ಸಿರಿಧಾನ್ಯ, ಮಿಲೆಟ್ ಅಂತೀವಲ್ಲ.
ಮಿಲೆಟ್. ಯಾರೋ ಸ್ನೇಹಿತರು ಇಟ್ಟಿರೋದು ಮೇಡಮ್, ಅದು ನಾನು ಬೆಳೆದಿರೋದು, ನಾನು ಬೆಳೆದಿರೋದಲ್ಲ, ಸ್ನೇಹಿತರು ತಂದು ಇಟ್ಟಿರೋದು ಅದು.
ಓಕೆ.
ಇನ್ನು ಶುಂಠಿ ನಾವೇ ಬೆಳೆದಿರೋಂಥದ್ದು, ನಾಟಿ ಶುಂಠಿ.
ಶುಂಠಿ ನೀವು ಇದೆ ಸರ್? ಯಾವ ತಳಿ ಶುಂಠಿ ಸರ್ ಇದು?
ಇದು ನಾಟಿ ಶುಂಠಿ ಅಂತ ಹೇಳ್ತೀವಿ ಸರ್ ನಮ್ಮ ಭಾಗದಲ್ಲಿ.
Okay sir.
ಕೆಲವರು ಇದನ್ನ ರಿಗೋಡಿ ಅಂತಾನೂ ಕೂಡ ಹೇಳ್ತಾರೆ. ನಾವು ಸುಮಾರು ಅಲ್ಲಿ ಒಂದು 10-15 ವರ್ಷದಿಂದ ನಾವು ಇದನ್ನ ಬೆಳೀತಾ ಇದ್ದೀವಿ. ಇದೇನು ತೊಂದರೆ ಇಲ್ಲ. 50 ರೂಪಾಯಿ ಮೇಡಮ್, 70 ರೂಪಾಯಿ ಇದೆ ಸೀಗೆ. ಇದು 50 ರೂಪಾಯಿ.
ಸರ್ ಇದು?
ಇದು ಸ್ಪೀಡ್ ಪರೋಟ ಅಂತ ಸೀಗೆ.
ಹಾಂ, ಸಿಹಿಗೆಣಸು.
ಅದನ್ನ
ಇದೆಲ್ಲ ಯೂಸ್ ಹೌದು ಹೌದು.
ಬಾಯ್ಲ್ ಮಾಡಿ ಅದನ್ನ.
ಇದು ಪ್ರೊಸೆಸಿಂಗ್,
ಮೇಡಮ್, ಇದು ಬಾಯ್ಲ್ ಮಾಡೋದು ತಿನ್ಬೋದು, ಇಲ್ಲ ಹಾಗೆ ತೊಳೆದು ನೀಟಾಗಿ ಕಟ್ ಮಾಡಿ ತಿನ್ಬೋದು, ಏನ್ ತೊಂದ್ರೆ ಇಲ್ಲ.
ಇದನ್ನೆಲ್ಲ ಸ್ವಲ್ಪ ಪ್ರಿಪೇರ್ ಮಾಡಬೇಕು. ಇದನ್ನೆಲ್ಲ ಸಿಪ್ಪೆ ಎಲ್ಲ ತೆಗೆದು ನೀವು ಒಳಗಡೆ ನೀವು ಇದೆಲ್ಲ ಮಾಡ್ತೀರಲ್ವಾ, ಉಪ್ಪಿಟ್ಟೆಲ್ಲ ಮಾಡ್ತೀರಲ್ಲ, ಆ ಥರ ಮಾಡೋ ತಿಂತಾರೆ ಕೆಲವರು. ಆಮೇಲೆ ಚಿಪ್ಸ್ ಮಾಡ್ತಾರೆ, ತುಂಬಾ ಅದ್ಭುತವಾದ ಚಿಪ್ಸ್ಗಳು.
ಅಲ್ಲಿ ಆಲೂ ಪಲ್ಯ ಮಾಡ್ತಾರಲ್ಲ,
ಹಾಂ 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 ಹೌದು, ಆಲೂಗಡ್ಡೆ ಪಲ್ಯ ಮಾಡ್ತಾರಲ್ಲ, ಆ ಥರ
ಕೆಲವೊಮ್ಮೆ ಸಾಂಬಾರಲ್ಲೆಲ್ಲ ಇದನ್ನ ಯೂಸ್ ಮಾಡ್ತಾರಲ್ಲ ಗೆಡ್ಡೆ ಗೆಣಸು.
ಮಾಡ್ಬೋದು ಮೇಡಮ್. ಅದು ತುಂಬಾ ಥರ ಮೆಥಡ್ ಇದೆ ಅದ್ರದ್ದು
ಅಲ್ಲಿ ಒಬ್ರು ಬಾತ್ ಮಾಡಿದ್ರು, ಅದನ್ನ ಗೆಡ್ಡೆ ಹಾಕಿರೋದಕ್ಕಿದ್ದು ಅದು
ಹೌದು ಹೌದು. ನನ್ನ ಹತ್ರ ತೊಗೊಂಡೋಗಿದ್ರು, 5 ಕೆಜಿ ತೊಗೊಂಡೋದ್ರಿ ಈಗ. 5 ಕೆಜಿ ತೊಗೊಂಡೋದ್ರಿ ಈಗ ಹಾಕಿದ್ರು, ತಂದು ಕೊಟ್ಟರು, ಟೇಸ್ಟ್ ಕೊಟ್ಟಿದ್ರು. ಈಗ ಚೆನ್ನಾಗಿ ಚೆನ್ನಾಗಿ ಬಂದಿದೆ, ಅದು ಚೆನ್ನಾಗಿ ಬಂದಿದೆ. ಸುವರ್ಣಗೆಡ್ಡೆನೂ ತುಂಬಾ ಅದ್ಭುತ ಬಂದಿದೆ. ಸುವರ್ಣಗೆಡ್ಡೆ,
ಖಾಲಿ ಅದು
ಎಷ್ಟು ಅದು ಕಿಲೋ?
ಸುವರ್ಣಗೆಡ್ಡೆ 100 ರೂಪಾಯಿ ಕೆಜಿ.
100 ರುಪೀಸ್ ಕೆಜಿ.
ಹಿಂಗಾಗಿ ಈ ಒಂದು ಮೈಸೂರು ಮೇಳದಲ್ಲಿ ಗೆಡ್ಡೆ ಗೆಣಸು ಮೇಳ ಬಹಳ ಅದ್ಭುತವಾಗಿ ನಡೀತದೆ ಸರ್. ನಮ್ಮಂಥ ರೈತರಿಗೆ ನೇರವಾಗಿ ಬೆಳೆದು ನೇರವಾಗಿ ಮಾರುಕಟ್ಟೆ ಮಾಡೋದ್ರಿಂದ ಒಂದ್ ಸ್ವಲ್ಪ ನಮಗೆ ಲಾಭವನ್ನ ತಗೋಬಹುದು.
ಇದು 50 ರುಪೀಸ್ ಕಿಲೋ ಸರ್ ಇದು.
ಹೌದು ಮೇಡಮ್, 50 ರುಪೀಸ್.
ನಿಜವಾಗಿ ನಮ್ಮ ಮೈಸೂರು ಮೇಳದಲ್ಲಿ ಗೆಡ್ಡೆ ಗೆಣಸು ಮೇಳ ನಾನು ಸತತವಾದ ಕಾಲ 5-6 ವರ್ಷದಿಂದ, ಒಂದು 3-4 ವರ್ಷದಿಂದ ನಾನು ಭಾಗವಹಿಸಿದ್ದೀನಿ.
ಹಾಫ್ ಕೆಜಿ
ಇದನ್ನ ಆಯೋಜನೆ ಮಾಡಿದಂಥವ್ರು ಸಾಗರ ಸಮೃದ್ಧದವರು.
25 ಮೇಡಮ್.
ನಿಜವಾಗ್ಲೂ ಅವರು ಇದೊಂದು ಬಹಳ ಅಚ್ಚುಕಟ್ಟಾಗಿ ತುಂಬಾ ಒಳ್ಳೆಯ ಇದರಲ್ಲಿ ನಮ್ಗೆ ಯಾವುದೇ ರೀತಿ ಸ್ಟಾಲ್
ಇದು 1 ಕೆಜಿ, 1 ಕೆಜಿ ಬೇಕಾ?
ಅದೆಷ್ಟು?
ಚಾರ್ಜ್ ಇಲ್ದೇನೆ ಮತ್ತೆ ರೈತರಿಗೆ ನೇರ ಸಂಪರ್ಕ
ಕೆಜಿ 100 ರೂಪಾಯಿ ಮೇಡಮ್.
ಕೆಜಿ 100 ರೂಪಾಯಿ.
ಮಾಡಿಸಿ, ರೈತರು ತಾಕುಗಳಿಗೆ ಹೋಗಿ ಅದನ್ನ
ಅದೇನಕ್ಕೆ ಯೂಸ್ ಮಾಡ್ತಾರೆ?
ಇದು ಸೇಮ್ ಪಲ್ಯ, ಇದು ಗೋಬಿ
ನೋಡಿ ಶಾಪಲ್ ತೆಗೆದು ಅಷ್ಟೆಲ್ಲ ಮಾಡಿ ನಮ್ಮ ಸಾಗರ
ಪಲಾವ್ಗೆಲ್ಲ ಹಾಕಿ.
ಎಲ್ಲ
ಸಮೃದ್ಧ ಈ ಒಂದು ವ್ಯವಸ್ಥೆ ಮಾಡಿಕೊಡ್ತದೆ.
ಚಿಕ್ಕದು ಕೊಡಿ ಸರ್, ಸಾಕು.
ನಿಜವಾಗ ನಮಗೆ ಬಹಳ ಖುಷಿಯಾಗಿದೆ.
ಚಿಕ್ಕದು ಕೊಡಿ, ತುಂಬಾ ಚಿಕ್ಕದು.
ಏನು ತೊಂದರೆ ಇಲ್ಲ ಸರ್. ರೈತರಿಗೆ ಹಿಂಗೆ ನೇರವಾಗಿ ಬಂದ್ ಮಾಡಿದ್ರೆ ಒಳ್ಳೆ ಆದಾಯ ಬರ್ತದೆ, ಒಳ್ಳೆ
ಪಲಾವ್ ಹಾಕಕ್ಕೆ ಸರ್.
ಓಕೆ
ಅವ್ರಿಗೊಂದು ಒಂದಷ್ಟು ಲಾಭ ತಗೋಬಹುದು.
ನೀಟಾಗಿ ಸಿಪ್ಪೆ ಎಲ್ಲ ಹೊಡೆದು ನೀಟಾಗಿ ಮಾಡಿ.
ಈ ತರ ಮೇಳಗಳು
ಸರ್, ಈಗ
ಹಾಫ್ ಕೆಜಿ
ನಡೀತಾನೆ ಇದ್ರೆ, ಈ ತರ ಮೇಳಗಳು ಸಿಗ್ತಾ ಇದ್ರೆ ರೈತರಿಗೊಂದು ಅನುಕೂಲ ಸರ್.
75.
ನಮ್ಗಂತೂ ಮೇಳದಲ್ಲಿ ತುಂಬಾ ಅನುಕೂಲ ಆಗಿದೆ.
ಬ್ಯಾಗ್ ಇಲ್ಲ ಮೇಡಮ್, ಕ್ಯಾರಿ ಬ್ಯಾಗ್.
ನಾನು ಆದಷ್ಟು ನಾನು ಬೆಳೆದಂತ ಬೆಳೆಗಳನ್ನ ನಾನು ಈ ಮೇಳಗಳನ್ನೇ ಬಂದು ನಾನು ಸೇಲ್ ಮಾಡ್ತೀನಿ. ನನ್ಗೆ ಈಗ ಒಂದು ಇತ್ತೀಚೆಗೆ ಒಂದಷ್ಟು ಮೇಳಗಳು ಈ ವರ್ಷ ಪರವಾಗಿಲ್ಲ. ಲಾಸ್ಟ್ ಇಯರ್ ಅಲ್ಲಿ ಸ್ವಲ್ಪ ಕಷ್ಟ ಇತ್ತು. ಈ ಸಲ ನಮ್ಗೆ ಮತ್ತೆ ಇಲ್ಲಿ ನಮ್ಮ ಮೈಸೂರು ಮೇಳ ಆದ್ರೆ ನಮ್ಮ ಸಹಜರ ಆಯೋಜನೆ ಮಾಡ್ತಾರೆ. ಆ ಕಡೆ ಸ್ವಲ್ಪ ಕೊಡಗು ಕಡೆ ಎಲ್ಲ ಹೋದ್ರೆ ಅಲ್ಲೊಂದಿದೆ, ದಕ್ಷಿಣ ಕನ್ನಡ ಹೋದ್ರೆ ಮಂಗಳೂರಿನವರು ಅಲ್ಲಿ ಒಂದು ಕೃಷಿಕರ ಬಳಗ ಅಂತಿದೆ, ಅವರೆಲ್ಲ ಮಾಡಿಕೊಡ್ತಾರೆ. ಇನ್ನು ಬೆಂಗಳೂರು ಹೋದ್ರೆ ಆರ್ಟ್ ಆಫ್ ಲಿವಿಂಗ್ ಈ ತರದೆಲ್ಲ ಕೆಲವು ಮೇಳಗಳನ್ನ ಆಯೋಜನೆ ಮಾಡ್ತಾರೆ. ನಮ್ಮಂತ ಈ ಮೇಳಗಳು ನಮ್ಮ ರೈತರಿಗೆ ಒಂದು ಅನುಕೂಲ ಸರ್. ಈ ತರ ಮೇಳಗಳು ನಡಿಬೇಕು.
ಸರ್, ಈಗ ಏನಾಗ್ಬಿಟ್ಟಿದೆ ಅಂದ್ರೆ ಯಾವ್ದಾದ್ರು ಒಂದು ಹೊಸ ಬೆಳೆಗಳನ್ನ ಬೆಳಿತೀವಿ ಅಥವಾ ಯಾವ್ದೋ ಒಂದು ಬೆಳೆಯಲ್ಲಿ ರೈತರು ಈ ಒಂದು ಬೆಳೆ ಬೆಳೆದು ನಾನು ಲಾಭ ತಗೊಂಡಿದ್ದೀನಿ ಅಂತ ಹೇಳಿದ್ರೆ, ಸೊ ಒಂದಷ್ಟು ಜನ ಕಮೆಂಟ್ ಮಾಡೋರು ಇರ್ತಾರೆ, ಸರ್ ಇದೆಲ್ಲ ಸೋಷಿಯಲ್ ಮೀಡಿಯಾ ಕ್ರೇಜ್ ಅಷ್ಟೇ, ಬರೀ ಖ್ಯಾತಿಗೋಸ್ಕರ ಪಾಪ್ಯುಲಾರಿಟಿಗೋಸ್ಕರ ಇವರೆಲ್ಲ ಹೇಳ್ತಾರೆ, ಗೆಡ್ಡೆ ಗೆಣಸೆಲ್ಲ ಬೆಳೆದು ಒಬ್ಬ ರೈತ ಬದುಕಕ್ಕಾಗುತ್ತಾ ಅನ್ನೋರು ಬಹಳಷ್ಟು ಜನ ಇದ್ದಾರೆ ಸರ್.
ಹಾ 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 ಹೌದು
ಸೊ ಅಂಥವ್ರಿಗೆ ನೀವೇನು ಹೇಳಕ್ ಇಷ್ಟಪಡ್ತೀರಿ ಸರ್?
ಹೌದು ಹೌದು. ಅದೇ ನಾನು ಹೇಳೋ ನನ್ನ ಕಡೆಯಿಂದ ನಾನೇನು ನಮ್ಮ ರೈತರಿಗೆ ನನ್ನ ಸಜೆಷನ್ ಏನಂದ್ರೆ, ಸಂದೇಶ ಒಳ್ಳೇದಿರ್ಬೇಕು ಖಂಡಿತವಾಗಿ ರೈತರಿಗೆ. ನಾವು
ಎಂತ ಗಿಡ್ಡ ಇದು?
ಸರ್, ಕೆಸ ಸರ್, ಕೆಸ ಕೆಸ
ಬೆಳೆದನ್ನ ಬಹಳ ಜಾಗೃತವಾಗಿ, ನಾವು ಬೆಳೆಯೋದು ಮುಖ್ಯ ಅಲ್ಲ, ಅದನ್ನ ಮಾರುಕಟ್ಟೆ ತಂದು ಅದನ್ನ ಮಾರಿ ನಾವು ದುಡ್ಡು ಮಾಡ್ಕೊಳ್ಳೋದು ಮುಖ್ಯ ಅಂತ ನಾನು ಭಾವಿಸ್ತೀನಿ.
ಕೆಸ ಅಂತ ಮೇಡಮ್. ಆಲೂಗಡ್ಡೆ ಪಲ್ಯ ಮಾಡ್ತಿಲ್ಲ, ಆ ಟೈಪ್ ಇದೆ ಮೇಡಮ್.
ಯಾಕೆ ಅಂತಂದ್ರೆ ಒಬ್ಬ ರೈತ ಎಷ್ಟು ಕಷ್ಟಪಡ್ತಾನೆ, ನಾನೊಬ್ಬ ರೈತನಾಗಿ ಹೇಳುವಂಥದ್ದು, ರೈತರಿಗೆ ಬಹಳಷ್ಟು ಕಷ್ಟ
BP sugar ಇದಕ್ಕೆ ತುಂಬಾ ಒಳ್ಳೇದು. ಹಾಗೆ
ಅದು ಬೇರೆ, ಅದು ಬೇರೆ, ಅದು ಬೇರೆ ಅಲ್ವಾ?
ಇದೆ ಸರ್. ಪ್ರಕೃತಿಯಿಂದ ಆಗಿರ್ಬೋದು, ಮತ್ತೆ ಆ ಬೆಳ್ತಕ್ಕಂಥ ಇವು ನಮ್ಗೀಗ ಕೀಟಬಾಧೆಗಳು ಬಹಳಷ್ಟಿದೆ ಸರ್.
ಅದು ಬೇರೆ, ಎಲ್ಲ ಬೇರೆ ಬೇರೆ ವೆರೈಟೀಸ್ ಗೆಡ್ಡೆಗಳಲ್ಲಿ ವೆರೈಟೀಸ್.
ಆದ್ರೂ ನಾನೊಂದಷ್ಟು ಸಾವಯವ ಕೃಷಿನಲ್ಲಿ ಬೆಳೆಗಳನ್ನ ತುಂಬಾ ಸರ್ಕಸ್ ಸರ್. ನಾನು 2012-13ನೇ ಇಸ್ವಿಯಿಂದೆಲ್ಲ ಶುರು ಮಾಡಿದಂಥದ್ದು. ನಾವು ಬಾಳೇಕರ್, ಸುಭಾಷ್ ಪಾಳೇಕರ್ ಅವರ ಒಂದು ಇದು. ಅನಂತರ ನಮ್ಮಲ್ಲಿ ನಮ್ಮ ಅಕ್ಕಪಕ್ಕ ಗ್ರಾಮದ ಕೊಳ್ಳೇಗೌಡರು ಅಂತ ಇದ್ದಾರೆ, ಕೃಷ್ಣಮೂರ್ತಿ ಅಂತ ಇದ್ದಾರೆ. ಇವರೆಲ್ಲ ಮಾರ್ಗದರ್ಶನ ನಮಗೆ ಮುಖ್ಯವಾಗಿ. ಅವರ ಒಂದು ಇದು ಈಗ ನನಗೆ ಆ ಒಂದು 12 ವರ್ಷದಲ್ಲಿ ಶುರು ಮಾಡಿದಂಥದ್ದು ಈಗ ನನಗೆ ಆ ಫಲ ಸಿಗ್ತಾ ಇದೆ ಸರ್. ಈಗ ನಾನು ಯಾವಾಗ ನೇರು ಮಾರುಕಟ್ಟೆ, ಕೃಷಿ ಮೇಳಗಳು, ಕೃಷಿ ನೇರ ಸಂತೆಗಳನ್ನ ನಾನು ಯಾವಾಗ ಪತ್ತೆ ಹಚ್ಕೊಂಡೆ, ಮತ್ತೆ ಅದ್ರ ಜೊತೆಗೆ ನಮ್ಮ ಈ ತರ ಸಂಸ್ಥೆಗಳು ಏನ್ ನಮ್ಮ ಕೃಷ್ಣ ಪ್ರಸಾದ್ ಸರ್, ಸಹಜ ಸಮೃದ್ಧ ಕೃಷ್ಣ ಪ್ರಸಾದ್ ಸರ್, ಈ ತರಗಳು ಇವು ಇಂತಹವನ್ನೇ ಒಂದು ರೈತರ ಸಮೂಹಕ್ಕೆ ಇಂಥ ಒಂದೊಂದು ಅವಕಾಶಗಳನ್ನ ಕೊಡ್ತಾರೆ. ಹಾಗಿದ್ದು ಮಾತ್ರ ರೈತರು ಒಂದು ನಾಲ್ಕು ಕಾಸು ನೋಡ್ಲಿಕ್ಕೆ ಸಾಧ್ಯ. ಅಷ್ಟು ಬಿಟ್ರೆ ಇನ್ನೂ ರೈತರುಗಳು ನನ್ನ ಪ್ರಕಾರ, ನನ್ನಲ್ಲಿ ನಾನು ನೋಡ್ತಾ ಇರೋ ಪ್ರಕಾರ ಇನ್ನೂ 99% ಇನ್ನೂ ರೈತರು ಇದೇ ಗೋಲ್ನಲ್ಲಿ ಇದ್ದಾರೆ ಸರ್. ಎಲ್ಲೋ 10% ಇಂಥ ಅವಕಾಶ ಸಿಗುವಂಥದ್ದು. ಬಟ್ ಇಂಥ ಅವಕಾಶಕ್ಕೆ ನಾವೆಲ್ಲರನ್ನೂ ತರಕ್ಕಾಗಲ್ವಲ್ಲ ಸರ್, ಅದೊಂದು ದೊಡ್ಡ ಸಮಸ್ಯೆ. ಈಗ ಎಂತಾರೆ ಎಲ್ಲ ವ್ಯವಸ್ಥೆ ಈಗ ನಮ್ಮ ಕೃಷ್ಣ ಪ್ರಸಾದ್ ಸರ್ ಒಟ್ಟಿಗೆ ಅವರ ಒಂದು ಇದ್ರೊಳಗಡೆ ಒಂದು 500,000 ಜನ ರೈತರನ್ನ ಅವ್ರು ನೋಡ್ಬೋದು. ಲಕ್ಷಾಂತರ ರೈತರನ್ನ ಅವ್ರ ಕೈಲಿ ನೋಡಕ್ ಸಾಧ್ಯನಾ? ಇಲ್ಲ. ನಾವುಗಳು ನಮ್ಮ ಜಾಗದಲ್ಲಿ ನಮ್ಮದೇ ಆದಂತ ಜಾಗಗಳಲ್ಲಿ ಇಂಥದೊಂದು ಮೇಳಗಳನ್ನ ಹುಡುಕ್ಲಿಕ್ಕೆ ಅವಕಾಶಗಳನ್ನ ನಮ್ಮ ರೈತರು ಸಹಕರಿಸ್ಬೇಕು. ಮತ್ತೆ ನಾವುಗಳು ರೈತರ ಕಷ್ಟನ ಗ್ರಾಹಕರು ಅರ್ಥ ಮಾಡ್ಕೋಬೇಕು. ಗ್ರಾಹಕರು ನೇರವಾಗಿ ರೈತರ ಹತ್ರನೇ ಬಂದು ಪರ್ಚೇಸ್ ಮಾಡಿದ್ದೆ ಆದ್ರೆ ನಾವು ರೈತರುಗಳು ಒಂದಷ್ಟು ಒಂದಷ್ಟು ನಾವು ಹೋಗ್ಬೋದು ಸರ್ ಈ ತರ ಮೇಳಗಳನ್ನೆಲ್ಲ. ನಮ್ಗೆ ಮುಂದಿನ ದಿವಸಗಳಲ್ಲಿ ನಾನು ಪಿರಿಯಾಪಟ್ಟಣ ತಾಲೂಕು ಆಗಿರೋದ್ರಿಂದ ನನ್ನಲ್ಲಿ ಸಾಕಷ್ಟು ರೈತರುಗಳನ್ನ ನಾನು ಕೇಳ್ತೀನಿ ಸರ್, ನಾವೆಲ್ಲ ಒಗ್ಗೂಡಿ ಬಂದು ಒಂದು ಮೇಳಗಳನ್ನ ಸ್ಟಾರ್ಟ್ ಮಾಡೋಣ, ನೇರ ಮಾರುಕಟ್ಟೆ ಸಣ್ಣ ಮಾಡೋಣ ಅಂತ ಕರೆ ಮಾಡಿದ್ವಿ ಸರ್. ಆದ್ರೂ ನಮ್ಮಲ್ಲಿ ಇನ್ನೂ ಆ ಒಂದು ವ್ಯವಸ್ಥೆ ಇನ್ನೂ ಕೂಡ ಬಂದಿಲ್ಲ ಸರ್. ಸೊ ನಮ್ಗೆ ಏನಪ್ಪಾ ಅಂದ್ರೆ ನಾನೆಲ್ಲ ಒಟ್ಟಿಗೆಲ್ಲ ಮಾಡಿದೆ, FU ಒಳಗಡೆ ಕೆಲಸ ಮಾಡಿದೆ, ಏನ್ ಮಾಡಿದ್ರು ಇದು ಕಷ್ಟ ಇದೆ. ಈ ಒಂದು ಒಗ್ಗೂಡ್ಸುವಂತ ಕೆಲಸ ಇವರೆಲ್ಲ ಹೇಗ್ ಮಾಡ್ತಾ ಇದಾರೋ ಗೊತ್ತಿಲ್ಲ. ಕೃಷ್ಣ ಪ್ರಸಾದ್ ಸರ್ ಆಗಿರ್ಬೋದು, ಮತ್ತೆ ಮಂಗಳೂರು ಕೃಷಿಕರ ಬಳಗ ಆಗಿರ್ಬೋದು, ಆರ್ಟ್ ಆಫ್ ಲಿವಿಂಗ್ ಅವ್ರು ಆಗಿರ್ಬೋದು, ಕೆಲ ಕೆಲಸ ಇವೆಲ್ಲ ಬಹಳ ಬಹಳ ಕಷ್ಟ ಇದೆ. ಇಂಥ ಒಂದು ಕ್ರೋಢೀಕರಣ ಮಾಡಿ ಇಂಥದೊಂದು ನೈಸರ್ಗಿಕ ಒಂದು ಮೇಳಗಳನ್ನ ಕಟ್ಟುವಂತ ಕೆಲಸ ಬಹಳಷ್ಟು ಕಷ್ಟ ಇದೆ. ಮುಂದಿನ ದಿವಸಗಳಲ್ಲಿ ನಾನು ರೈತನಾಗಿ ಒಂದು ಕಡೆ ಹೇಳೋ ಮಾತು ಏನಂತಂದ್ರೆ, ಈ ತರ ಮೇಳಗಳನ್ನ ಪ್ರತಿ ತಾಲೂಕಲ್ಲೂ ನಡೆದು ಪ್ರತಿ ರೈತರಿಂದ ಗ್ರಾಹಕರಿಗೆ ನೇರ್ಕುವಂತ ಕೆಲಸ ಆದ್ರೆ ನಮ್ಮ ರೈತರಿಗೆ ಒಂದು ಸುಧಾರಣೆ ಅಂತ ಹೇಳ್ಬೋದು ಸರ್. ಇಷ್ಟು ನಾನು ಹೇಳಿ ನಾನು.
ಸರ್, ನೀವು ಎಷ್ಟು ಜಮೀನಲ್ಲಿ ಏನೇನು ಬೆಳೀತಾ ಇದ್ದೀರಿ
ಸರ್? ನಮ್ಮಲ್ಲಿ ಜಮೀನು ಇದೆ ಸರ್. ಜಮೀನು ನಾವೆಲ್ಲ ಇಂಟರ್ ಕ್ರಾಪ್ ಮಾಡುವಂಥದ್ದು. ನಂದೆಲ್ಲ ಒಂದು ಸುಮಾರು ಒಂದು 12 ಎಕರೆ ಜಾಗದಲ್ಲಿ ನಾನೊಂದು 3 ಎಕರೆ, ಒಂದು 3-3.5 ಎಕರೆ ಸಾವಯವ ಮಾಡ್ತೀನಿ ಸರ್. ನಾನು ಸಾವಯವದಲ್ಲಿ ಸರ್ ಸಾವಯವ ಅನ್ನೋದು ಅಷ್ಟು ಸುಲಭ ಅಲ್ಲ ಸರ್. ನಾನು ಇದು ಸುಮ್ಮನೆ ವಾಡಿಕೆ ಅಂತ ದುಡುಕಿ ಪುನಃ ನನ್ನ 12 ಎಕರೆನೂ ಸಾವಯವ ಮಾಡೋಕೆ ಹೋಗಿ ಎಡವಟ್ಟು ಮಾಡಿಕೊಂಡು ನೋವುಗಳನ್ನ ತಿಂದೆ. ದಯವಿಟ್ಟು ಅದೇನೇನೋ ಮಾಡೋಕೆ ಹೋಗ್ಬೇಡಿ. ಹಂತ ಹಂತವಾಗಿ ಹೋಗೋದು ಸಾವಯವ ಕೃಷಿ ಅಂತಂದರೆ ಫಸ್ಟು 1 ಎಕರೆ ಅಥವಾ 2 ಎಕರೆ ಅಥವಾ 3 ಎಕರೆ ಆ ಥರ ಹೋಗಿ ನಾನು 12 ಎಕರೆನೂ ಒಂದೇ ಸಲ ಸಾವಯವ ಮಾಡೋಕೆ ಹೋಗ್ಲಿಕ್ಕೆ ನಾನು ಲಾಸ್ ಮಾಡ್ಕೊಂಡೆ. ಅದು ಯಾರೂ ಮಾಡ್ಕೊಳ್ಳೋಬೇಡಿ ದಯಮಾಡಿ. ಸಾವಯವ ಕೃಷಿಕರು ಬರಬೇಕು ಅನ್ನಂಗಿದ್ರೆ ನನ್ನ ಕಡೆಯಿಂದ ಸಜೆಷನ್ ಏನಂತಂದ್ರೆ, ಫಸ್ಟು ಅರ್ಧ ಎಕರೆ, ಅರ್ಧ ಎಕರೆನಲ್ಲಿ ನಾವು ತಿನ್ನುವಂಥದ್ದು ಫಸ್ಟ್ ನಾವು ತಿನ್ನುವಂಥದ್ದನ್ನ ಬೆಳೆದು ಅದರಲ್ಲಿ ನಾವು ಗುಣಮಟ್ಟ ನೋಡಿ, ಅನಂತರ ಅಕ್ಕಪಕ್ಕ ಗ್ರಾಮಗಳು, ಅನಂತರ ಮುಂದೆ ಇಂಥ ರೈತ ಸಂತೆಗಳು, ಇಂಥ ಮೇಳಗಳಿಗೆ ಕೊಡ್ಬೇಕಂದ್ರೆ ಮಿನಿಮಮ್ ಒಂದು 3 ಎಕರೆನಾದ್ರೂ ಸಾವಯವ ಕೃಷಿ ಬೇಕಾಗ್ತದೆ. ಈಗ ನನ್ನಲ್ಲಿರುವಂಥದ್ದು ಬರೀ 3 ಎಕರೆ ಮಾತ್ರ ನಾನು ಮಾಡ್ತಾ ಇದ್ದೀನಿ ಸರ್. ಸುಮ್ಮನೆ ನಾನು ತಪ್ಪು ಸಂದೇಶ ಎಲ್ಲ ಹೇಳಿ ನನ್ನ ರೈತರಿಗೆ ಅದನ್ನ ಕೊಡ್ಲಿಕ್ಕೆ ನಾನೊಬ್ಬ ರೈತನಾಗಿ ನಾನು ಈ ಒಂದು ಸಂದೇಶದಲ್ಲಿ ಸತ್ಯವನ್ನ ಹೇಳಬೇಕು ಅಂದ್ರೆ, ನಾನು 3 ಎಕರೆನಲ್ಲಿ ಈ ಒಂದು ಚಿಕ್ಕದಾಗಿ ಸರ್, ಚಿಕ್ಕದಾಗಿ ನಾನು ಸಾವಯವ ಕೃಷಿ ಮಾಡಿಕೊಂಡು ಇಂಥ ರೈತ ಸಂತೆ ಮತ್ತೆ ಮೇಳಗಳಿಗೆ ಬರ್ತಾ ಇದ್ದೀನಿ. ಈ ಒಂದು ವರ್ಷದಿಂದ ಈಚೆಗೆ ತುಂಬಾ ತೊಡಗಿಸ್ಕೊಂಡಿದ್ದೀನಿ. ಇನ್ನು ಮುಂದೆನೂ ಕೂಡ ಇದೇ ಅಭಿವೃದ್ಧಿ ಮಾಡ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಅದರೊಳಗಡೆ ನನ್ನ ಶ್ರೀಮತಿ ಆಗಿರ್ಬೋದು, ನನ್ನ ತಮ್ಮ ಮಗ ಆಗಿರ್ಬೋದು, ಎಲ್ಲರ ಸಹಕಾರ, ನಮ್ಮ ಅಕ್ಕ ಭಾವ ಎಲ್ಲರೂ ನನಗೆ ಸಹಕರಿಸ್ತಾ ಇದ್ದಾರೆ. ಆ ಒಂದು ಸಹಕಾರ ಹಿಂಗೆ ನನಗಿದ್ರೆ ನಾನು ಇನ್ನೂ ಈ ಥರ ಮೇಳಗಳನ್ನ ಅಭಿವೃದ್ಧಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
Thank you, ನಮಸ್ಕಾರ.